ಯಾವುದೇ ದೇವರ ದೇವರ ಮಂತ್ರ ಸ್ತೋತ್ರ ಪಠನೆಯನ್ನ ಮಾಡೋದ್ರಿಂದ, ಈಗ ಒಂದೇ ಸ್ತೋತ್ರ ಒಂದೇ ಮಂತ್ರ ಅದನ್ನು ಪಠನೆ ಮಾಡೋದ್ರಿಂದ ಮನುಷ್ಯನಿಗೆ ಏನೆಲ್ಲ ಲಭ್ಯ ಆಗುತ್ತೆ ಅದ್ರ ಬಗ್ಗೆ ವಿಡಿಯೋದಲ್ಲಿ ತಿಳಿಯುವ. ಈಗ ಸಾಕಷ್ಟು ಜನ ಪೂಜೆ ಕೈಕರ್ಯಗಳನ್ನ ಮಾಡ್ತಕ್ಕಂಥವ್ರು, ಜಪತಪಗಳನ್ನ ಮಾಡ್ತಕ್ಕಂಥವ್ರು ಅವಶ್ಯವಾಗಿ ಸಾಕಷ್ಟು ಮಂದಿ ಇದ್ದೀರಿ. ಇಂತಹ ಸಂದರ್ಭದಲ್ಲಿ ನಿಮಗೆ ಇದು ಒಂದು ಸಹಾಯಕ, ಮಾರ್ಗದರ್ಶಕ, ಉತ್ಸಾಹಕ, ಹಾಗೆಯೇ ನಿಮ್ಮನ್ನು ನಾವು ಒಂದು ಆ ಮೇರು ದರ್ಜೆಗೆ ಅಂದ್ರೆ ಹೆಚ್ಚಿನ ಮಟ್ಟಕ್ಕೆ ಮನಸ್ಥಿತಿಯನ್ನ ಸಾಗಿಸ್ತಕ್ಕಂತಹ ವಿಡಿಯೋದ ವಿಷಯ ಇದಾಗಿದೆ. ಹಾಗಾಗಿ ಈ ವಿಡಿಯೋದಲ್ಲಿ ಬರ್ತಕ್ಕಂಥ ವಿಷಯಗಳನ್ನ ತಿಳಿಯೋಣ. ಯಾವುದೇ ಒಂದು ದೇವರ ಮಂತ್ರ ಮತ್ತು ಸ್ತೋತ್ರವನ್ನು ಪಠನೆ ಮಾಡೋದ್ರಿಂದ ಯಾವೆಲ್ಲ ಲಾಭಗಳು ಲಭ್ಯವಾಗ್ತವೆ ಅಂದ್ರೆ, ಮೊದಲನೆಯದಾಗಿ ತಿಳಿರಿ, ಯಾವುದೇ ದೈವದ ಶಿವಪ್ಪ ಆಗಿರ್ಬೋದು, ನಾರಾಯಣ ಆಗಿರ್ಬೋದು, ತಾಯಿ ಆಗಿರ್ಬೋದು. ತಾಯಿ ಅಂದ್ರೆ ಚಾಮುಂಡೇಶ್ವರಿ, ದುರ್ಗಾ ಮಾತೆ, ಕಾಳಿ ಮಾತೆ. ಕಾಳಿ ಮಾತೆ ಮಂತ್ರಗಳು ಉಗ್ರವಾಗಿರ್ತವೆ. ಹಾಗಾಗಿ ಆ ಚಾಮುಂಡೇಶ್ವರಿ ಮಾತೆ, ಆ ದುರ್ಗಾ ಮಾತೆಗೆ ಸಂಬಂಧಪಟ್ಟಂತೆ ತಾಯಿಯ ಹಲವು ರೂಪಗಳಲ್ಲಿ ಯಾವ್ಯಾವುದು ದೇವಾಲಯಗಳಲ್ಲಿ ಸಾಕಷ್ಟು ರೂಪಗಳಲ್ಲಿ ಇದೆ. ಆ ತಾಯಿಗೆ ಸಂಬಂಧಪಟ್ಟಂತೆ ಅದರ ನಾಮಾವಳಿಯನ್ನ ಜಪಿಸೋದ್ರಿಂದ ಗಣಪತಿ, ಸುಬ್ಬಪ್ಪ, ಅಯ್ಯಪ್ಪ, ಹೀಗೆ ವೈದಿಕ ಮಂತ್ರಗಳು, ವೇದಿಕ ಮಂತ್ರಗಳು, ಈ ಮಂತ್ರಗಳನ್ನ ನೀವು ಯಾವುದಾದ್ರೂ ಒಂದು ನಿಮ್ಮ ಇಷ್ಟ ದೈವಕ್ಕೆ ಸಂಬಂಧಪಟ್ಟಂತೆ ಪಠನೆ ಮಾಡೋದ್ರಿಂದ ಏನೆಲ್ಲ ಲಭ್ಯ ಆಗತ್ತೆ. ಸ್ತೋತ್ರ ಪಠನೆ ಮಾಡೋದ್ರಿಂದ ಈ ವಿಡಿಯೋದಲ್ಲಿ ಸಮಯ ಸಿಕ್ಕಿದ್ರೆ ಅದನ್ನು ತಗೊಳ್ಳೋಣ. ಮಂತ್ರವನ್ನ ಅಥವಾ ವೈದಿಕ ನಾಮಾವಳಿಗಳನ್ನ, ವೇದಿಕ ನಾಮಾವಳಿಗಳನ್ನ ಪಠನೆ ಮಾಡೋದ್ರಿಂದ ಏನಾಗುತ್ತೆ, ದೇವರ ನಾಮಗಳನ್ನ ಪಠನೆ ಮಾಡೋದ್ರಿಂದ ಏನಾಗುತ್ತೆ, ಮೊದಲನೇದಾಗಿ ತಗೊಳ್ಳಿ. ಯಾವಾಗ ದೇವರ ಹೆಸರನ್ನ ನೀವು ಪಠನೆ ಮಾಡಲು ಪ್ರಾರಂಭವನ್ನ ಮಾಡ್ತೀರಾ, ಅಂತಹ ಸಂದರ್ಭದಲ್ಲಿ ಮೊದಲನೆಯದಾಗಿ ನಿಮ್ಮ ವಂಶಾವಳಿಯ ಪ್ರಕಾರ ನಿಮ್ಮ ಕುಟುಂಬದಲ್ಲಿ ನೀವು ಏನು ಹುಟ್ಟಿದ್ದೀರಾ ಆ ರಕ್ತದಲ್ಲಿ ಬಂದಂತಹ ದೋಷಾದಿಗಳು, ಜೀನ್ಸಿಂದ ಬಂದಿರತಕ್ಕಂತಹ ಪೂರ್ವಜನ್ಮದ ದೋಷಾದಿಗಳು, ನಿಮ್ಮ ಪಿತೃವರ್ಗ ಆ ಆ ಒಂದು ತಲೆಮಾರಿನಿಂದ ಬಂದಿರತಕ್ಕಂಥ ದೋಷಾದಿಗಳು ಏನು ರಕ್ತದಲ್ಲಿ ಬಂದಿರುತ್ತೆ ಸೆಲ್ಗಳ ರೂಪದಲ್ಲಿ, ಇದರ ಆಂತರಿಕ ಆ, ವಿಷಯಗಳ ಬಗ್ಗೆ ಗೊತ್ತಿದ್ರೆ ನಿಮ್ಗೆ ಗೊತ್ತಾಗುತ್ತೆ. ಹಿಂದಿನ ವಿಡಿಯೋಗಳೆಲ್ಲ ನೋಡಿ, ಸೆಲ್ಗಳು, ರಕ್ತಗಳು, ಮಾಂಸ, ಮಜ್ಜ ಇತ್ಯಾದಿರ ಬಗ್ಗೆ, ಸೆಲ್ಗಳ ಬಗ್ಗೆ ನಾನು ವಿವರಣೆಯನ್ನು ಕೊಟ್ಟಿದ್ದೇನೆ. ಎಷ್ಟು ಉತ್ಪತ್ತಿ ಆಗುತ್ತೆ, ಎಷ್ಟು ನಷ್ಟ ಆಗುತ್ತೆ, ಏನಾಗುತ್ತೆ, ಎಂತಾಗುತ್ತೆ ದೇಹದಲ್ಲಿ ಅದನ್ನ ಹೇಳಿದ್ದೇನೆ. ಅದನ್ನ ವಿಡಿಯೋದ ಸ್ವಲ್ಪ ಹುಡುಕಿ ನೀವು ನೋಡಿ. ಆ ಈಗ ವಿಷಯಕ್ಕೆ ಬರೋಣ. ಈಗ ರಕ್ತದಲ್ಲಿ ಅಡಗಿರ್ತಕ್ಕಂತಹ ಇದು ಆ ಮನೆತನದ ರಕ್ತ, ಅದಕ್ಕೆ ಇದರಲ್ಲಿ ಅದೇ ಗುಣ ಇದೆ ಅಂತಾರೆ ಅವರು. ಆ ಮನುಷ್ಯ ಧೈರ್ಯವಂತನಾಗಿರ್ಬೋದು, ಶೌರ್ಯವಂತನಾಗಿರ್ಬೋದು, ಅಥವಾ ಮುದುಡಿಕೊಳ್ತಕ್ಕಂಥ ಸರ್ವ ಅದು ಆ ಕುಟುಂಬದ ರಕ್ತ, ಅದೇನ್ ಮಾಡ್ತಿತ್ತ ಆ ಕೆಲಸ, ಅದು ಆ ಕುಟುಂಬದ ರಕ್ತ, ಅವ್ರು ಬಿಡ್ತಾರ. ಈ ತರದ ಪದಾವಳಿಯನ್ನ ನೀವು ಕೇಳಿರ್ತೀರ. ಅಂದ್ರೆ ರಕ್ತದಲ್ಲಿ ಜನ್ಮ ಜನ್ಮಾಂತರದ ಮತ್ತು ಪಿತೃವರ್ಗದ ಪಾಪ.
ಪುಣ್ಯಗಳು ಕೂಡ ಅದ್ರಲ್ಲಿ ಬಂದಿರ್ತವೆ. ಯಾವಾಗ ನೀವು ಮಂತ್ರ ಪಠನೆಯನ್ನ ಮಾಡಲು ಪ್ರಾರಂಭವನ್ನು ಮಾಡ್ತೀರಾ, ದೈವಿಕದ ರೂಪದ ಸಕಾರಾತ್ಮಕತೆ ಅಂದ್ರೆ ಯಾವುದೇ ರೀತಿಯಾದಂತಹ ಪುಣ್ಯವರ್ಗ ಮತ್ತು ಪಾಪವರ್ಗ ಅಥವಾ ಸ್ಥಿತಿಗತಿ ಎಂತಕ್ಕಂಥದ್ದೇನಿರುತ್ತೆ ಅದು ತೊಳೆದುಕೊಳ್ತಾ ಹೋಗುತ್ತೆ. ಪಾಪವೂ ಇಲ್ಲ ಪುಣ್ಯವೂ ಇಲ್ಲ, ರಕ್ತ ಶುದ್ಧವಾಗ್ತಕ್ಕಂತಹ ಸ್ಥಿತಿಗೆ ಬರುತ್ತೆ. ಯಾವಾಗ ನೀವು ಮಂತ್ರ ಪಠನೆಯನ್ನ ಮಾಡ್ತೀರಾ, ಆ ರಕ್ತ ಶುದ್ಧವಾಗ್ತಕ್ಕಂಥ ಸ್ಥಿತಿಗೆ ಬಂದಂತ ಪಕ್ಷದಲ್ಲಿ ಆ ಒಬ್ಬ ಸಾಧು ಪುರುಷ, ಸಂತ ಪುರುಷ ಅಥವಾ ಭಕ್ತಿ ಆಚರಣೆಯನ್ನು ಮಾಡ್ತಕ್ಕ ಮಂತ್ರ ಜಪವನ್ನು ಮಾಡ್ತಕ್ಕಂಥವರಲ್ಲಿ ಆ ಬದಲಾವಣೆ ಬರುತ್ತೆ. ಸಾತ್ವಿಕ ರೂಪ, ಸಾತ್ವಿಕ ನೋಟ, ಸಾತ್ವಿಕ ಸ್ಥಿತಿಗತಿ, ಸಾತ್ವಿಕ ನಡೆ, ಸಾತ್ವಿಕ ಮಾತು, ಸಾತ್ವಿಕ ಆಚರಣೆ, ಪ್ರತಿ ಕಾರ್ಯದಲ್ಲಿ ತೇಜಸ್ಸು, ಹುಮ್ಮಸ್ಸು, ಹಾಗೆ ಪ್ರತಿ ಕಾರ್ಯದಲ್ಲೂ ಕೂಡ ಯಶಸ್ಸನ್ನ ಪಡಿತಕ್ಕಂತಹ ಮನಸ್ಥಿತಿ ಮನುಷ್ಯನಲ್ಲಿ ನಿರ್ಮಾಣ ಆಗ್ತಾ ಹೋಗುತ್ತೆ. ಹಂತವ ಐದು ಹಂತವಾಗಿ ನೀವು ಮೇಲ್ನೋಟಕ್ಕೆ ನಾವು ಮಂತ್ರವನ್ನು ಹೇಳಿದ್ರೆ ನಮ್ಗೆ ದುಡ್ಡು ಜಾಸ್ತಿ ಸಿಕ್ಕುತ್ತೆ, ಜಾಬ್ ಆಗುತ್ತೆ, ಮದ್ವೆ ಆಗುತ್ತೆ, ಮಕ್ಕಳಾಗುತ್ತೆ, ಮನೆ ಆಗುತ್ತೆ. ಇದು ನಂತರದಲ್ಲಿ. ಮೊದಲನೇದಾಗಿ ಭಗವಂತ ಎಷ್ಟು ಕರುಣಾಮಯಿ ದಯಾಸಾಗರ ಅಂದ್ರೆ ಮೊದಲಿನಿಂದನೇ ಮಡಕೆಯನ್ನ ತಯಾರು ಮಾಡಲಿಕ್ಕೆ ಬೇಕಾದಂತ ಯಂತ್ರವೂ ಕೂಡ ಮಧ್ಯದಲ್ಲಿ ಕೈಕೊಡಬಾರದು. ಆ ರೀತಿಯಾದಂತ ಯಂತ್ರವನ್ನು ಕೂಡ ರಚನೆ ಮಾಡಿ ಯಂತ್ರಕ್ಕೆ ಬೇಕಾದಂತ ಕಬ್ಬಿಣ ಬೇಕು, ಉಕ್ಕು ಬೇಕು, ಅದಕ್ಕೆ ಇನ್ಯಾವುದೇ ರೀತಿಯಾದಂತಹ ಧಾತುಗಳಿಂದ ನಿರ್ಮಾಣ ಮಾಡಿದ್ರೆ ಅದು ಯಾವಾಗ ಹಾನಿಗೆ ಒಳಗಾಗಲ್ಲ. ಅದರ ಆಧಾರದ ಮೇಲೆ ಯಾವ ಒಂದು ಮಡಕೆಯನ್ನ ನಿರ್ಮಾಣ ಮಾಡಿ ಅದಕ್ಕೆ ನೀರನ್ನು ತುಂಬತಕ್ಕಂಥದ್ದು, ಅಮೃತವನ್ನು ತುಂಬತಕ್ಕಂಥದ್ದು ಅದರ ನಿರ್ಮಾಣದ ನಂತರದಲ್ಲಿ ನಿರ್ಧಾರವಾಗುತ್ತೆ. ಅದಕ್ಕೆ ಮುಂಚೆ ಭಗವಂತ ಆ ಒಂದು ಚಕ್ರ ಎಂಬತಕ್ಕಂಥದ್ದನ್ನ ನಿರ್ಮಾಣವನ್ನು ಮಾಡ್ತಾನೆ. ಆ ಚಕ್ರ ಯಾವುದು ಅಂದ್ರೆ ದೇಹದಲ್ಲಿನ ರಕ್ತ ಶುದ್ಧತೆ, ಜನ್ಮ ಜನ್ಮಾಂತರದಿಂದ ಬಂದಿರತಕ್ಕಂಥದ್ದು, ಯಾವುದು ಜೀವಕ್ಕೆ ಬಾಧೆಯನ್ನ ಕೊಡುತ್ತೆ, ಯಾವುದು ಸಮಸ್ಯೆಗೆ ಒಳಪಡಿಸುತ್ತೆ, ಯಾವುದು ನೋವಿಗೆ ಒಳಪಡಿಸುತ್ತೆ, ಅಂತಹ ನೋವು ನಿವಾರಣೆಗೆ ಸಂಬಂಧಪಟ್ಟಂತೆ ಎಲ್ಲ ವಿಧಾನಗಳೇನಿರ್ತವೋ ಅದನ್ನೆಲ್ಲವನ್ನು ಕೂಡ ನೀವು ಪಠನೆಯನ್ನ ಮಾಡಿದಂತೆ ಮಾಡಿದಂತೆ ಭಗವಂತನಲ್ಲಿ ಶರಣಾಗಿ ನಡೆದಂತೆ ನಡೆದಂತೆ ಶುದ್ಧವಾಗ್ತಾ ಬರುತ್ತೆ. ರಕ್ತ ಶುದ್ಧವಾದ ನಂತರ ದೇಹದಲ್ಲಿ ಅಶುದ್ಧತೆ ಆದಾಗ ಚಕ್ರಗಳಲ್ಲಿ ಜಾಗೃತಿ ಆಗುತ್ತೆ. ಮುಖ್ಯವಾಗಿ ಮೂಲಾಧಾರ ಚಕ್ರ ಜೀವನದ ಈ ಭೌತಿಕ ಜೀವನಕ್ಕೆ ಸಂಬಂಧಪಟ್ಟಂತೆ. ಆಗ ಆ ಚಕ್ರದಲ್ಲಿ ಸಕಾರಾತ್ಮಕತೆ ಎಂಬತಕ್ಕಂಥ ಲಭ್ಯವಾದ್ರೆ ಜ್ಞಾನ ಮೊದಲನೇದಾಗಿ ಅಂತ ತಿಳಿ. ಜ್ಞಾನ ಯಾವ ಜ್ಞಾನ? ಈ ರೀತಿಯಾದಂಥ ಕಾರ್ಯವನ್ನು ಮಾಡಿ. ಉದಾಹರಣೆಗೆ ಒಬ್ಬ ಕೃಷಿಕ, ಒಬ್ಬ ವ್ಯವಹಾರಿಕ, ಒಬ್ಬ ಜಾಬಸ್ತ, ಮೂರು ಜನ ಇದ್ದಾರೆ. ಕೃಷಿಯನ್ನು ಕಾರ್ಯವನ್ನು ಮಾಡಿದ್ರೆ ನೋಡು, ಇಂಥ ಟೈಮಲ್ಲಿ ಬಿತ್ತನೆ ಮಾಡಬೇಕು, ಈ ಮಳೆಗೆ ಅನುಗುಣವಾಗಿ ಇಲ್ಲಿ ಬೆಳೆಯನ್ನು ಬೆಳೆದ್ರೆ ನನಗೆ ಅನುಕೂಲ ಆಗುತ್ತೆ, ಫಸಲು ಹೆಚ್ಚು ಲಭ್ಯ ಆಗುತ್ತೆ. ಒಬ್ಬ ವೃತ್ತಿ ಇರ್ತಾನೆ, ಇದೇ ಟೈಮಿಗೆ ಇದೇ ರೀತಿಯಾದಂಥ ಜ್ಞಾನವನ್ನು ಸಂಪಾದನೆ ಮಾಡಬೇಕು, ಶಕ್ತಿಯಿಂದ ಇರಬೇಕು, ನನ್ನಲ್ಲಿ ಒಂದು ಡಿಸಿಪ್ಲಿನ್ ಇರಬೇಕು, ಅದರಿಂದ ಹೋದ್ರೆ ನಾನು ಯಶಸ್ಸಾಗ್ತೀನಿ ಅಂತ ಜ್ಞಾನ ಬರುತ್ತೆ. ನಂತರದಲ್ಲಿ ಒಬ್ಬ ವ್ಯಾಪಾರ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಹಾ ನಾನು ಈ ರೀತಿಯಾದಂಥ ಬಂಡವಾಳವನ್ನು ಹಾಕಬೇಕು, ನಾನು ಈ ರೀತಿಯಾಗಿ ಮಾರಾಟವನ್ನು ಮಾಡಬೇಕು, ಈ ರೀತಿಯಾಗಿ ಗ್ರಾಹಕರನ್ನ ಸೆಳಿತಕ್ಕಂಥದ್ದು ಮತ್ತು ಅದಕ್ಕೆ ಸಂಬಂಧಪಟ್ಟಂತೆ ಯೋಜಿತ ಕಾರ್ಯಗಳನ್ನು ಮಾಡ್ತಕ್ಕಂಥದ್ದು, ಈ ರೀತಿ ಜ್ಞಾನ ಬರುತ್ತೆ. ಇದರಲ್ಲಿ ಏನಾಯ್ತು? ಒಂದು ವಂಶಾವಳಿಗಳಿಂದ ಬಂದಿರತಕ್ಕಂತಹ ಪಾಪ ಪುಣ್ಯಗಳ ನಷ್ಟ, ಎರಡನೇದಾಗಿ ಜೀವನದಲ್ಲಿ ಉತ್ತಮವಾದಂತಹ ಸ್ಥಿತಿ, ಹಣದ ಅರ್ಜನೆ ಆಗಿರ್ಬೋದು, ಮನೆಯಲ್ಲಿ ಸುಖ ಸಂತೋಷ ನೆಮ್ಮದಿ ಆಗಿರ್ಬೋದು, ಹೆಂಡತಿ ಮಕ್ಕಳಾಗಿರ್ಬೋದು ಅಥವಾ ಗಂಡ ಮಕ್ಕಳಾಗಿರ್ಬೋದು, ಕುಟುಂಬವರು ತಂದೆ ತಾಯಿ ಇತ್ಯಾದಿ ಸಂಬಂಧಿಕರಾಗಿರ್ಬೋದು. ಈ ಒಂದು ಆ ಸಂಬಂಧಗಳಲ್ಲಿ ಒಂದು ಸಂಯೋಜನೆ, ಸಮಯೋಚಿತ ಅಥವಾ ಸಮಾನ ರೀತಿಯಾದಂತಹ ವಾತಾವರಣವನ್ನ, ಸಕಾರಾತ್ಮಕ ವಾತಾವರಣ, ಹಿಗ್ಗುವುದು ಇಲ್ಲ, ಕುಗ್ಗುವುದು ಇಲ್ಲ, ಹಾನಿಯೂ ಇಲ್ಲ, ನಷ್ಟವೂ ಇಲ್ಲ, ಅಥವಾ ಯಶಸ್ಸೂ ಇಲ್ಲ, ಗರಿಮೆ ಹಿರಿಮೆ, ಯಾವುದೇ ರೀತಿಯಾದಂತಹ ಹಾನಿ ಆಗದಂತ ವಾತಾವರಣವನ್ನ ಹಂತ ಹಂತವಾಗಿ ನಿರ್ಮಾಣ ಮಾಡ್ತಾ ಬರ್ತಾನೆ. ಇದರಲ್ಲಿ ವಿಶೇಷವಾಗಿ ಯಾವಾಗ ನೀವು ಮಂತ್ರವನ್ನ ಹೇಳ್ತೀರಾ ಆಗ ಮನುಕುಲಕ್ಕೆ ಸಂಬಂಧಪಟ್ಟಂತೆ ಅವಶ್ಯವಾಗಿ ದೂರವಾಗ್ತೀರಾ. ಯಾವ ಕಾರಣದಿಂದ? ಮತ್ತೆ ಮುಕ್ತಿಯನ್ನ ಪಡೆದ ಸ್ಥಿತಿಗೆ, ಮುಕ್ತಿಯನ್ನು ಪಡೆದ ಸ್ಥಿತಿಗೆ ಮತ್ತೆ ಮನುಷ್ಯ ಜನ್ಮದಲ್ಲಿ ಹುಟ್ಟತಕ್ಕಂಥದ್ದು ಪ್ರಾಣಿ ಪಕ್ಷಿ ಜೀವ ಕರ್ಮಗಳಿಗೆ ಅನುಸಾರವಾಗಿ ಹುಟ್ಟತಕ್ಕಂಥ ವಿಚಾರಗಳಿಂದ ನೀವು ಪಾಸಾಗ್ಬಿಡ್ತೀರ, ಮುಕ್ತವಾಗ್ಬಿಡ್ತೀರ. ನಿಮ್ಮಲ್ಲಿ ಮಂತ್ರಗಳ ಜಪವನ್ನು ಮಾಡಿದಂತಹ ಪಕ್ಷದಲ್ಲಿ ಆ ದೈವಿಕದ ಕಡೆಗೆ, ಆ ದೈವದ ಸ್ಥಿತಿ ಏನಿರುತ್ತೆ, ನೀವು ಆ ಕಡೆ ಆ ಗುಂಪಿಗೆ ಸೇರ್ತಕ್ಕಂಥದ್ದು, ದೇವರ ಗುಂಪಿಗೆ ಸೇರ್ತಕ್ಕಂತಹ ಸ್ಥಿತಿಗತಿಗೆ ನೀವು ನಿರ್ಮಾಣ ಆಗ್ತೀರಾ. ಮತ್ತೆ ಈ ಭೂಲೋಕದ ಜನಗಳಿಗೆ ಸಂಬಂಧಪಟ್ಟಂತೆ ಸಂಬಂಧಗಳಾಗಿರ್ಬೋದು, ಆಚರಣೆಗಳಾಗಿರ್ಬೋದು, ಜನ್ಮದಲ್ಲಿ ಮತ್ತೆ ಹುಟ್ಟತಕ್ಕಂಥದ್ದಾಗಿರ್ಬೋದು. ಈಗ ಮುಂದೆ ನೀವು ಈ ಜನಗಳ ಜೊತೆ ಸೇರ್ಕೊಂಡು ಕಾರ್ಯವನ್ನ ಮಾಡ್ತಾ ಅವರಿಗೆ ಪ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಉತ್ತಮವೋ ಅನು ಅಥವಾ ಹಾನಿಯೋ ಯಾವುದೇ ಕಾರ್ಯವನ್ನು ಕೂಡ ಮಾಡ್ಲಿಕ್ಕೆ ನಿಮ್ಗೆ ಆಗೋದಿಲ್ಲ. ಸಂಘಗಳಿಂದ ಕಡಿವಾಣ. ಸಂಘಗಳು ಅಂದ್ರೆ ಯಾವುದು? ಸಂಬಂಧಿಕರಾಗಿರ್ಬೋದು, ಆ ಸ್ನೇಹಿತರಾಗಿರ್ಬೋದು, ಸಮಾಜಮುಖಿ ಜನರಾಗಿರ್ಬೋದು, ಅವ್ರಗಳ ಸಂಬಂಧಗಳಿಂದ ಕಡಿವಾಣ ಆಗುತ್ತೆ. ಕಟ್ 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 ಆಗ್ತಾ ಹೋಗ್ತೀರ. ಬದಲಿಗೆ ಸಕಾರಾತ್ಮಕ ಲೋಕಕ್ಕೆ ಅಂದ್ರೆ ದೈವಿಕ ಗುಂಪಿಗೆ ಸೇರ್ತಕ್ಕಂಥವ್ರು ನೀವಾಗ್ತಾರ. ಭೂಲೋಕಕ್ಕೆ ಸಂಬಂಧಪಟ್ಟಂತೆ ಹೋಗುತ್ತೆ. ಇದಕ್ಕೆ ದೀರ್ಘವಾದ ಸಮಯ ಬೇಕು. ಯಾವ ರೀತಿ ದೀರ್ಘವಾದ ಸಮಯ ಅಂತ ಅಂದ್ರೆ ಹತ್ತು ವರ್ಷ, ಇಪ್ಪತ್ತು ವರ್ಷ, ಮೂವತ್ತು, ನಲವತ್ತು, ಐವತ್ತು ಈ ರೀತಿ ವರ್ಷಗಳು ಬೇಕು ನೀವು ಈ ರೀತಿಯಾಗಿ ಪೂರ್ಣ ರೀತಿಯಾಗಿ ಆ ದೈವಿಕ ಸ್ಥಿತಿಗೆ ಹೋಗೋದಕ್ಕೆ. ಆದ್ರೆ ಆಗತ್ತೆ ಆ ರೀತಿಯಾಗಿ ಪರಿವರ್ತನೆ. ನಿಮ್ಮಲ್ಲಿ ಸಮರ್ಪಣೆ ಇದ್ದು ಭಗವಂತನ ನಾಮಜಪವನ್ನ ನೀವು ಮಾಡ್ತಿದ್ದಂತಹ ಸಂದರ್ಭದಲ್ಲಿ ಆ ರೀತಿಯಾದಂತಹ ಸಮರ್ಪಣೆ ನಿಮ್ಮಲ್ಲಿ ಇದ್ದಂತಹ ಪಕ್ಷದಲ್ಲಿ ಈ ರೀತಿ ಪರಿವರ್ತನೆ ಆಗುತ್ತೆ. ದಿಢೀರನೆ ಯಾವುದೇ ಕಾರಣಕ್ಕೂ ನೀವು ಭೂಮಂಡಲದ ಅಯ್ಯೋ ಯಾರೇ ನಾನು ಒಬ್ಬ ಒಂದು ಹುಡುಗಿನ ಪ್ರೀತಿಸ್ತಾ ಇದ್ದೇನೆ, ಒಂದು ಹುಡುಗನ್ ಪ್ರೀತಿಸ್ತಾ ಇದ್ದೀನಿ, ಆ ಪ್ರೀತಿ ಎಲ್ಲ ಹೋಗ್ಬಿಟ್ರೆ ಮೇಲೆ ನಾನು ಮನೆ ಕಟ್ಬೇಕಂತ ಇದ್ದೀನಿ, ಮನೆ ಅರ್ಧದಲ್ಲಿ ನಿಂತೋದ್ರೆ, ವ್ಯವಹಾರ ಮಾಡ್ಬೇಕು ಅದ್ ನಿಂತೋದ್ರೆ, ನಾನು ಉದ್ಯೋಗಸ್ಥ ಇದ್ದೀನಿ ಅದನ್ ಬಿಟ್ಟು ಬಂದ್ರೆ ಈ ತರ ಖಂಡಿತ ಸಾಧ್ಯ ಇಲ್ಲ. ದೇಹದಲ್ಲಿ ಒಂದು ರಕ್ತದ ಹನಿ ಉತ್ಪನ್ನವಾಗಲು ಕೂಡ ಸಮಯ ಬೇಕು. ಹಾಗೆ ದೈವಿಕತೆಯನ್ನ ನಿರ್ಮಾಣ ಮಾಡಿಕೊಳ್ಳಲು, ಅದು ಭಗವಂತನ ಅನುಗ್ರಹವನ್ನ ಪಡೆಯಲು ವರ್ಷಾಂತರ ಸಮಯ ಬೇಕು. ಹತ್ತು ವರ್ಷ, ಇಪ್ಪತ್ತು ವರ್ಷ, ಮೂವತ್ತು ವರ್ಷ ಎಷ್ಟರಾಗ ಅಷ್ಟೊತ್ತಿಗೆ ನಿಮ್ ವಯಸ್ಸೇ ಮುಗ್ದೋಗುತ್ತೆ, ಆಯಸ್ಸಿನ ಸ್ಥಿತಿಯೇ ಘಟಿಸ್ತಾ ಹೋಗಿರುತ್ತೆ. ಹಾಗಾಗಿ ಆ ಒಂದು ಸಕಾರಾತ್ಮಕತೆ ನೀವು ನಿರ್ಮಾಣಕ್ಕೆ ಆಗ್ಬೇಕಂದ್ರೆ ಭಗವಂತನಲ್ಲಿ ಅವಶ್ಯವಾಗಿ ಶರಣಾಗಿರ್ತಕ್ಕಂಥದ್ದು ಇರಬೇಕು. ಯಾವಾಗ ನೀವು ಮಂತ್ರವನ್ನ ಹೇಳ್ತಕ್ಕಂಥ ಸಂದರ್ಭ ಆಗುತ್ತೆ, ಆಗ ದೇಹದಲ್ಲಿನ ರಕ್ತ ಶುದ್ಧ ಮಾಂಸ ಮಜ್ಜೆಗಳು ದೇಹ ಸ್ಥಿತಿ ಎಲ್ಲವೂ ಏನಾಗುತ್ತೆ, ಭೂಲೋಕಕ್ಕೆ ಸಂಬಂಧಪಟ್ಟಂತ ಸ್ಥಿತಿಗತಿಗಳನ್ನ ಕಳ್ಕೊಂಡು ದೈವಿಕ ಸ್ಥಿತಿಗೆ ನಿಮ್ಮ ದೇಹ ಸ್ಥಿತಿ ಪರಿವರ್ತಿತವಾಗ್ತಾ ಆಗುತ್ತೆ. ಅದರಿಂದಾಗಿ ಧಾರ್ಮಿಕ ಆಚರಣೆ ಮಾಡ್ತಕ್ಕಂಥ, ಪೂಜೆ ಮಾಡ್ತಕ್ಕಂಥವ್ರನ್ನ ಹೋಗಿ ಕೊಲೆಗೆ ಸುಲಿಗೆ ಮಾಡಿಸಿ ಅವ್ರ ಕೈಲಿ ನೋಡೋಣ, ದಮ್ಮಿದ್ರೆ ಆಗೋದಿಲ್ಲ, ಮಾಡೋದಿಲ್ಲ ಅವರು. ದೈವಿಕ ಕಾರ್ಯಾಚರಣೆಯನ್ನು ಮಾಡೋದ್ರಿಂದ ಭಗವಂತನಲ್ಲಿ ಶರಣಾಗಿ ಒಂದ್ಸಾರಿ ಮಂತ್ರ ಹೇಳ್ತಾರೋ ಹತ್ತು ಸಾರಿ ಹೇಳ್ತಾರೋ, ಅದು ಬರೀ ಪೂಜೆನೇ ಮಾಡಿ ಹೋಗ್ತಾರ. ಅವ್ರನ್ನ ಕೆಟ್ಟ ಕೆಲಸ ಮಾಡಿಸಿ ನೋಡೋಣ, ಆ ಸ್ವಲ್ಪ ಸುಳ್ಳು ಹೇಳ್ಬೋದು, ಚೌಕಾಸಿ ಮಾಡ್ಬೋದು, ಇಂಥ ಚಿಕ್ಕ ಪುಟ್ಟದನ್ನ ಮಾಡ್ತಾ ಇರ್ತಾರೆ. ಅದಕ್ಕೆ ಪೂರ್ಣ ಶುದ್ಧ ಆಗಿರೋದಿಲ್ಲ ಅವರು, ಒಪ್ಕೊಳ್ಳೋಣ. ಆದರೆ ದೊಡ್ಡ ಮಟ್ಟದ ಹಾನಿ ಒಂದು ಸಮಾಜಕ್ಕೆ ಕಂಟಕೆ ತರ್ತಕ್ಕಂಥದ್ದು. ಈಗ ಎಷ್ಟೆಷ್ಟು ಮಕ್ಳು ಇರ್ತಾರೆ, ಎಷ್ಟು ದೊಡ್ಡ ಇರ್ತಾರೆ, ಪ್ರೋಗ್ರಾಮ್ಗಳಲ್ಲಿ ಹೋಗಿ ವಿಷ ಹಾಕ್ಬಿಡ್ತಾರೆ ಸತ್ತು ಹೋಗ್ಲಂತ ಹೊಟ್ಟೆ ಕಿಚ್ಚು. ಒಬ್ಬರ ಜೊತೆಗೆ ಇನ್ನೆಷ್ಟು ಜನ ಇರ್ತಾರೆ, ಅವರು ಸ್ವಾಹ, ಅವರನ್ನು ಮಾಡ್ತಾರೆ. ಅಂದ್ರೆ ಅವ್ರಿಗೂ ಕೂಡ ಹಾನಿ ಉಂಟು ಮಾಡ್ತಾರೆ. ಈ ತರದ ಯಾವುದೇ ರೀತಿಯಾದಂತಹ ಹಾನಿಕಾರಕ ಕಾರ್ಯವನ್ನು ಮಾಡೋದಿಲ್ಲ. ಇದರ ನೈಜ ಗುಣ ಸ್ವಭಾವವನ್ನ ನೀವು ಅಂಗೈಲಿರ್ತಕ್ಕಂಥ ಕನ್ನಡಿಯಂತೆ ನೀವು ನೋಡೋದಾದ್ರೆ ಅವರಲ್ಲಿ ದೈವಿಕತೆ ಎಂಬತಕ್ಕಂಥದ್ದು, ಧಾರ್ಮಿಕತೆ ಎಂಬತಕ್ಕಂಥದ್ದು ಇರುತ್ತೆ. ಯಾರು ಭಗವಂತನನ್ನ ಪೂಜೆ ಮಾಡ್ತಾರೆ, ಪ್ರಾರ್ಥನೆ ಮಾಡ್ತಾರೆ, ಅವ್ರಿಗೆ ಮಂತ್ರ ಗೊತ್ತೋ ಗೊತ್ತಿಲ್ವೋ, ಆಚರಣೆ ಮಾಡ್ತಾರೋ ಮಾಡಲು, ಶಾಸ್ತ್ರಾಧ್ಯಯನ ಮಾಡಿದಾರೋ ಮಾಡಿಲ್ವೋ, ಆದ್ರೆ ಒಳ್ಳೆತನ ಅವಶ್ಯವಾಗಿರುತ್ತೆ. ಅದ್ರ ಕಾರಣ ಭಗವಂತನಲ್ಲಿ ಆಗಿರ್ತಕ್ಕಂಥ ಸಮರ್ಪಣೆಯೇ ಆಗಿದೆ. ಹಾಗಾಗಿ ಯಾರ ಮಂತ್ರ ಪಠಣೆಯನ್ನ ಮಾಡ್ತಾರೆ, ಆ ಮಂತ್ರದ ಕಾರಣದಿಂದ ಆ ದೈವಶಕ್ತಿ ಅನುಗ್ರಹ ಇರುತ್ತೆ. ಆ ದೈವಶಕ್ತಿ ಅನುಗ್ರಹದ ಕಾರಣದಿಂದ ಸಕಾರಾತ್ಮಕ ಶಕ್ತಿಗಳು ನಿಮ್ಮ ಸುತ್ತಮುತ್ತಾನೆ ಇರ್ತಾರೆ. ಅದಕ್ಕೆ ಸಂಬಂಧಪಟ್ಟಂತೆ ನೀವು ಕೇವಲ ಭೂಮಂಡಲಕ್ಕೆ ಸಂಬಂಧಪಟ್ಟಂತೆ ಇಚ್ಛೆ, ಆಸೆ ಆಸೆ ಆಕಾಂಕ್ಷೆಗಳನ್ನ ಏನಿಟ್ಕೊಂಡಿರ್ತೀರಾ ಅದಕ್ಕೆ ಮೀರಿದಂತೆ ನಿಮ್ಮನ್ನ ಕೂಡ ನಿರ್ಮಾಣವನ್ನ ಮಾಡ್ತಾರೆ. ಒಬ್ಬ ಮನುಷ್ಯ ಮನೆಯಲ್ಲಿ ಇದ್ದಂತಹ ಪಕ್ಷದಲ್ಲಿ ಸಮಾಜಮುಖಿ ಕಾರ್ಯ, ಸಮಾಜಮುಖಿ ಕಾರ್ಯದಿಂದ ಧಾರ್ಮಿಕ ಕಾರ್ಯ, ಧಾರ್ಮಿಕ ಕಾರ್ಯದಿಂದ ರಾಜಕೀಯ ಕಾರ್ಯ, ರಾಜಕೀಯ ಕಾರ್ಯದಿಂದ ಕಲ್ಯಾಣಗಳ ಕಾರ್ಯ, ಕಲ್ಯಾಣ ಕಾರ್ಯದಲ್ಲಿ ಏನ್ ಬರುತ್ತೆ, ಎಲ್ಲ ವಿಭಾಗಗಳು ಕೂಡ ಬರುತ್ತೆ. ಆ ರೀತಿಯಾಗಿ ಅಂತ ಮನುಷ್ಯನನ್ನು ಉತ್ಕೃಷ್ಟ ಮಟ್ಟಕ್ಕೆ ತೆಗೆದುಕೊಂಡು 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 ಹೋಗಿ ಆ ಮನುಷ್ಯನ ಶುದ್ಧತೆ, ಅವನ ಇಷ್ಟಾರ್ಥಗಳ ಪೂರ್ತಿ, ಮತ್ತೆ ಆ ದೇಹದಿಂದ ಬಳಕೆ, ಆ ದೇಹವನ್ನು ಬಳಕೆ ಮಾಡಿಕೊಂಡು ಅನ್ಯ ಸಕಾರಾತ್ಮಕ ಕಾರ್ಯಗಳನ್ನು ಕೂಡ ಭಗವಂತ ನಿರ್ವಹಿಸುತ್ತಾನೆ. ಯಾವಾಗ ನೀವು ಒಂದು ಮಂತ್ರವನ್ನ ಹೇಳ್ತೀರಾ ಅಂತ ಸಂದರ್ಭದಲ್ಲಿ ನೀವು ಹಲವರಿಗೆ ಆಶ್ರಯವನ್ನು ಕೊಡ್ತಕ್ಕಂತಹ ಒಂದು ನೆರಳಾಗ್ತೀರಾ, ಮರವಾಗ್ತೀರಾ. ಒಂದು ಶಾಂತಿಗೆ ನಿಮ್ ನೀವು ಒಂದು ಶಾಂತಿಯ ಕುಂಭ ಇದ್ದಾಗೆ, ಸಕಾರಾತ್ಮಕತೆ ಕುಂಭ ಇದ್ದಾಗೆ, ಆ ನೀವು ಒಂದೊಂದು ಹನಿಯನ್ನು ಒಬ್ಬರಿಗೆ ಕೊಟ್ಟು ಕೂಡ ಅಂದ್ರೆ ಒಂದು ಕಲ್ಯಾಣವನ್ನು ಮಾಡ್ತಕ್ಕಂಥ, ಸಹಾಯವನ್ನು ಮಾಡ್ತಕ್ಕಂಥದ್ದು, ಒಂದು ನಿರ್ಧಾರವನ್ನು ತೆಗೆದುಕೊಳ್ತಕ್ಕಂಥದ್ದು, ಉತ್ತಮವಾದಂಥ ಕಾರ್ಯಗಳನ್ನು ಮಾಡ್ತಕ್ಕಂಥದ್ದು ಕೂಡ ಇನ್ನೊಬ್ಬರ ಕಲ್ಯಾಣ, ಇನ್ನೊಬ್ರು ಹಾಳಾಗ್ದಾಗೆ, ಇನ್ನೊಬ್ರಿಗೆ ಬಾಧೆ ಆಗ್ದಾಗೆ, ಇನ್ನೊಬ್ರಿಗೆ ಸಮಸ್ಯೆ ಕೊಡ್ದಾಗೆ ಒಂದು ಕಾರ್ಯವನ್ನು ಮಾಡಿಸ್ತಕ್ಕಂಥದ್ದು. ಈ ರೀತಿಯಾಗಿ ಯಾರ ಮನೆಯಲ್ಲಿ ಮೊದಲು ಕೇವಲ ಸಾಮಾನ್ಯ ಜನರಾಗಿದ್ದವರು ಒಂದು ಕಲ್ಯಾಣದ ಸ್ಥಾನಕ್ಕೆ ಹೋಗಿ ಕೂತಿದ್ದಾರೆ. ಅದು ಯಾವುದೇ ವಿಭಾಗದಲ್ಲಾಗಿರ್ಬೋದು, ಯಾರೇ ಆಗಿರ್ಬೋದು, ಅವರಲ್ಲಿ ಭಗವಂತನಲ್ಲಿ ನಂಬಿಕೆ ಇದ್ದು ಪೂಜೆ ಕೈರ್ಯವನ್ನ ಮಾಡ್ತಾ ಇದ್ದು ಮಂತ್ರವನ್ನು ಪಠನೆ ಮಾಡಿದ್ರು ಪರವಾಗಿಲ್ಲ, ಮಂತ್ರವನ್ನು ಹೇಳ್ತಕ್ಕಂಥವ್ರು ಆದರೂ ಸರಿಯೇ, ಸಾಮಾನ್ಯರಂತಿದ್ದು ಉತ್ತಮ ಸ್ಥಾನದಲ್ಲಿ ಯಾರಿದ್ದಾರೆ ಈಗ ಉತ್ತಮ ಕಾರ್ಯಗಳನ್ನು ಮಾಡ್ತಾ ಇದ್ದಾರೆ, ಹಾನಿ ಮಾಡೋದಿಲ್ಲ. ಹೋಗಿ ಕೂತ್ಕೊಂಡು ಹಣ ಮಾಡೋದು, ಅವ್ರಿಗೆ ತಂದು ಹಾಕೋದು, ಇವ್ರಿಗೆ ತಂದು ಹಾಕೋದು, ಅವ್ರ ಕಾಲು ಎಳೆಯೋದು, ಇವ್ರ ಕಾಲು ಎಳೆಯೋದು, ಅವ್ರ ಕುರ್ಚಿನ ಬೀಳ್ಸೋದಂದ್ರೆ ಅವರ ಸ್ಥಾನಮಾನವನ್ನ ಹಾಳು ಮಾಡೋದು, ಮರ್ಯಾದೆಯನ್ನ ಹಾಳು ಮಾಡಿ ಇವ್ರು ಯಾರು ಮಾಡ್ತಾ ಇದ್ದಾರೆ, ಅವರು ಮನಸ್ಸಿನ ಅಂತರ್ಸ್ಥಿತಿಯಲ್ಲಿ ತೇಲಾಡ್ತಕ್ಕಂಥವ್ರು ತೇಲಾಡ್ತಕ್ಕಂಥವ್ರು ಒಂದು ಸಾರಿ ವಿಧಿ ಎಂಬತಕ್ಕಂಥದ್ದು ಹಿಂಗ್ ಬಡ್ಸಿದ್ರೆ ಮನೆ ಮಠ ಹೆಂಡತಿ ಮಕ್ಕಳು ಗಂಡ ಮಕ್ಕಳು ಗೊತ್ತು ಗುರಿ ಇಲ್ಲದಂತ ಪ್ರದೇಶಕ್ಕೆ ಹೋಗ್ತಾರೆ. ಅದರ ಅರ್ಥ ನರಕಕ್ಕೆ ಪ್ರಾಪ್ತಿ ಆಗ್ತಾರೆ. ಯಾವುದೇ ಒಂದು ಸ್ಥಾನಮಾನ ಆಗಿರಬಹುದು, ಯಾವುದೇ ಒಂದು ಜಾಗ ಆಗಿರ್ಬೋದು, ಒಂದು ಉತ್ತಮವಾದ ಕಾರ್ಯವನ್ನು ಮಾಡಲು ಕೂತ್ಕೊಂಡ್ರೆ ಅಲ್ಲಿ ಪಗಡೆ ಆಟವನ್ನು ಆಡ್ತಕ್ಕಂಥದ್ದು ಶಕುನಿಯ ತಂತ್ರದ ರೀತಿಯಾಗಿ ಪಗಡೆ ಆಟವನ್ನ ಆಡ್ತಕ್ಕಂತಹ ಜನಗಳ ಜೊತೆ ಜೀವನದೊಂದಿಗೆ ಚೆಲ್ಲಾಟವನ್ನ ಯಾರು ಮಾಡ್ತಾರೆ ಅವರ ಜೀವನವೂ ಕೂಡ ನಿರಂತರ ಹರಿತಕ್ಕಂಥ ನೀರಿನಂತೆ ಇರೋದಿಲ್ಲ, ಬದಲಿಗೆ ಈ ಛಿದ್ರವಾಗ್ತಕ್ಕಂತಹ ಗಾಜಿನಂತೆ ಆಗುತ್ತೆ. ಹಾಗಾಗಿ ಯಾರು ನಿಜವಾಗ್ಲೂ ಭಗವಂತನಲ್ಲಿ ಸಮರ್ಪಿತರಾಗಿರ್ತಾರೆ, ಆಚರಣೆಯನ್ನ ಮಾಡ್ತಾರೆ, ಉತ್ತಮವಾದಂತಹ ಆಚರಣೆಯನ್ನ ಮಾಡ್ತಾರೆ, ಅವರು ಉತ್ತಮವಾದ ಸ್ಥಾನದಲ್ಲಿದ್ದು ಒಬ್ಬರಿಗೆ ಒಳಿತು ಮಾಡೋದಕ್ಕೆ ಆಗದಿದ್ದಂತಹ ಪಕ್ಷದಲ್ಲೂ ಕೂಡ ಏನೋ ಕಾರ್ಯವನ್ನು ಮಾಡೋಣ ಅಂತಿದ್ದೆ ಆಗ್ಲೇ ಇಲ್ಲ ಅನ್ಕೊಂಡು ಸುಮ್ಮನಾಗ್ತಾರೆ ವಿನ ಬಾಧೆಯನ್ನು ಕೊಡೋದಿಲ್ಲ ಬೇರೆಯವರಿಗೆ, ಬೇರೆಯವರ ಹಾನಿಗೆ ಕಾರಣ ಆಗೋದಿಲ್ಲ. ಇದು ದೈವಿಕ ಆಚರಣೆಯನ್ನು ಮಾಡ್ತಕ್ಕಂಥವರ ಲಕ್ಷಣ. ಮಂತ್ರವನ್ನ ಹೇಳ್ತಕ್ಕಂಥ ಕಾರ್ಯದಿಂದ ನಿಮ್ಮಲ್ಲಿ ಏನು ಎಕ್ಸ್ಪೆಕ್ಟೇಷನ್ ಇರ್ಲಿಲ್ಲ ಭಗವಂತನಿಂದ. ನಮಗೆ ಒಂದು ಹಣ ಬೇಕು, ಅನುಕೂಲ ಬೇಕು, ನಮ್ಮ ಸಮಸ್ಯೆಗಳು ನಿವಾರಣೆ ಆಗ್ಬೇಕು, ನಮ್ಮ ಮನೆಯಲ್ಲಿ ರೋಗ ರುಜಿನಿ ಇದೆ, ಸಮಸ್ಯೆಗಳಿದೆ, ಜಗಳ ಆಡ್ತಾರೆ, ಕದನ ಆಡ್ತಾರೆ, ಇದೆಲ್ಲ ನಿವಾರಣೆ ಆಗ್ಬೇಕು ಅಂತ ಮಂತ್ರ ಹೇಳೋರು ಇದ್ದಾರೆ, ಏನೋ ಶಕ್ತಿ ಬೇಕು ಅಂತ ಹೇಳೋರು ಇದ್ದಾರೆ, ದೈವದ ಅನುಗ್ರಹ ಬೇಕು ಅಂತ ಹೇಳ್ತಕ್ಕಂಥವ್ರು ಇದ್ದಾರೆ. ಇದೆಲ್ಲ ಕೂಡ ಏನ್ ಅಪೇಕ್ಷೆಯನ್ನು ಇಟ್ಕೊಂಡು ನೀವು ಪ್ರಾರ್ಥನೆಯನ್ನು ಮಾಡ್ತೀರ, ಖಂಡಿತ ಪೂರ್ತಿ ಆಗ್ತಾ ಇರುತ್ತೆ, ಖಂಡಿತ ಪೂರ್ತಿ ಆಗ್ತಾ ಇರುತ್ತೆ. ನಾನು ಮೊದಲೇ ಹೇಳ್ದಾಗೆ ಒಂದು ಮಡಕೆಯನ್ನ ನಿರ್ಮಾಣ ಮಾಡಲು ಬೇಕಾದಂತ ಚಕ್ರವನ್ನ ಸರಿಯಾದ ರೀತಿಯಾಗಿ, ಅದು ನೆಲವೂ ಕೂಡ ಕರೆಕ್ಟ್ ಆಗಿರ್ಬೇಕು, ಗಟ್ಟಿ ಇರಬೇಕು, ಆ ಚಕ್ರವೂ ಕೂಡ ಗಟ್ಟಿ ಇರಬೇಕು. ಆ ಮಡಕೆಯನ್ನ ನಿರ್ಮಾಣ ಮಾಡಿ ಅದನ್ನು ಪೂರ್ಣ ರೀತಿಯಾಗಿ ಕಾರ್ಯಗತಕ್ಕೆ ತರೋವರೆಗೂ ಕೂಡ ಯಾವುದೇ ಹಾನಿ ಆಗ್ಬಾರ್ದು. ಆ ರೀತಿಯಾಗಿ ನಿಮ್ಮನ್ನ ನಿರ್ಮಾಣ ಮಾಡ್ತಾ ಇರ್ತಾರೆ. ಆ ನಿರ್ಮಾಣಕ್ಕೆ ಶಕ್ತಿ ನೀವೇನೆ. ಭಗವಂತ ತಥಾಸ್ತು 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 ಅಂತ ಏನು ಕೊಡೋದಿಲ್ಲ. ನೀವು ಯಾವಾಗ ಪ್ರಾರ್ಥನೆ, ಪೂಜೆ, ಮಂತ್ರಗಳನ್ನು ಹೆಚ್ಚು ಮಾಡ್ತೀರೋ ಆ ಹೆಚ್ಚಿನ ಫಲದ ಆಧಾರದ ಮೇಲೆ ನಿಮ್ಮನ್ನ ನಿರ್ಮಾಣ ಮಾಡಲು ಆ ಭೂಮಿಯ ಮೇಲಿನ ಆಧಾರ ಆಗಿರ್ಬೋದು, ಚಕ್ರದ ಆಧಾರ ಆಗಿರ್ಬೋದು, ಮಡಕೆ ಅಂದ್ರೆ ನೀವೇ ನಿಮ್ಮನ್ನ ನಿರ್ಮಾಣ ಮಾಡ್ತಕ್ಕಂಥದ್ದಾಗಿರ್ಬೋದು, ಅದರಲ್ಲಿ ನೀರು ತುಂಬತಕ್ಕಂಥದ್ದಾಗಿರ್ಬೋದು, ಒಂದು ಅಮೃತವನ್ನು ತುಂಬತಕ್ಕಂಥದ್ದು, ಹಾಲು ತುಂಬತಕ್ಕಂಥದ್ದಾಗಿರ್ಬೋದು. ಅಂದ್ರೆ ನಿಮ್ಮ ಜೀವನವನ್ನ ನಿಮ್ಮ ಇಚ್ಛೆಗನುಗುಣವಾಗಿ ಯಾವುದೇ ವಿಭಾಗದಲ್ಲಿ ಯಶಸ್ಸನ್ನು ಕೊಡ್ತಕ್ಕಂಥದ್ದಾಗಿರ್ಬೋದು, ಆ ಕಾರ್ಯಾವಳಿಗೆ ಯಾವುದೇ ಹಾನಿಯಾಗದ ರೀತಿಯಾಗಿ ನಿರ್ಮಾಣವನ್ನು ಮಾಡ್ತಾ ಇರ್ತಾರೆ. ಅದರಿಂದಾಗಿ ದೇವರನ್ನ ನಂಬಿ ನಡೆತಕ್ಕಂಥವ್ರು ತಾಳ್ಮೆಯಿಂದಿರಿ. ಇಲ್ಲಿಂದ ನೀವು ಎಲ್ಲಿಗೆ ಹೋದ್ರು ನಿಮ್ಗೆ ಯಶಸ್ಸು ಸಿಕ್ಕಿದ್ರು ಕೂಡ ಭೂಮಿ ಮೇಲೆ ಕಾಲಿಟ್ಕೊಂಡು ನಡೀತೀರಾ, ಭೂಮಿ ಮೇಲೆ ಇರ್ತಕ್ಕಂಥ ವಾಯುವಿನ ಸ್ವೀಕರಿಸ್ತೀರಾ, ಭೂಮಿ ಮೇಲೆ ಕೂಡ ನೋಡ್ತಾ ಇರ್ತೀರಾ. ಹಾಗಾಗಿ ಭಗವಂತನ ಪ್ರತಿ ನಂಬಿಕೆಯನ್ನ ಕಳೆದುಕೊಂಡಂತಹ ಪಕ್ಷದಲ್ಲಿ ಅದಕ್ಕಿಂತ ದೊಡ್ಡ ಮೂರ್ಖತನ ಮತ್ತೊಂದಿಲ್ಲ. ಹಾಗಾಗಿ ಯಾವ ಯಶಸ್ಸು ಸಿಕ್ಕಿದ್ರು ಕೂಡ ನಾವು ಭೂಮಿ ಮೇಲೆ ಇರ್ತೇವೆ, ಭೂಮಿ ಮೇಲೆ ನಡೀತೇವೆ. ಆದ್ರೆ ನಂಬಿಕೆ ಎಂಬತಕ್ಕಂಥದ್ದನ್ನ ಭಗವಂತನ ಪ್ರತಿ ಕಳ್ಕೊಂಡಂತಹ ಪಕ್ಷದಲ್ಲಿ ಅದನ್ನು ಪಡ್ಕೊಳ್ಳಿಕ್ಕೆ ಬಲು ಕಷ್ಟ. ಹಾಗಾಗಿ ತಾಳ್ಮೆಯಿಂದ ಇರಿ. ಭಗವಂತನ ನಿರ್ಮಾಣ ಏನಿದೆ ಅದು ಸುಂದರ ಮತ್ತು ಸುಭದ್ರ.
ಏನೋ ಸುಭದ್ರ ಕೋಟೆಯಂತೆ ಭಗವಂತ ನಿರ್ಮಾಣವನ್ನು ಮಾಡ್ತಾರೆ. ಅದರಿಂದಾಗಿ ಯಾರೇ ಪೂಜೆ ಕೈಂಕರ್ಯಗಳನ್ನು ಮಾಡ್ತಾ ಇದ್ರು ಭಗವಂತನ ಪ್ರತಿ ವಿಶ್ವಾಸ ಅವಶ್ಯವಾಗಿ ಎಂಥ ಕಷ್ಟ ಕಾರ್ಪಣ್ಯಗಳು ಬಂದಂತಹ ಪಕ್ಷದಲ್ಲೂ ಕೂಡ ಇಮ್ಮಡಿ ಆಗ್ತಾ ಹೋಗ್ಲಿ, ಎರಡು ಪಟ್ಟು ಆಗ್ತಾ ಹೋಗ್ತಾ ಇರ್ಲಿ, ಕಡಿಮೆ ಆಗಬಾರದು. ಅದರಿಂದ ಯಶಸ್ಸಿದೆ. ಮಂತ್ರವನ್ನು ಹೇಳೋದ್ರಿಂದ ಇದಾಗುತ್ತೆ, ಸ್ತೋತ್ರವನ್ನು ಹೇಳೋದ್ರಿಂದ ಯಾವ ರೀತಿಯಾದಂಥ ಪರಿವರ್ತನೆಗಳಾಗ್ತಾವೆ ಅನ್ನೋದನ್ನ ಇನ್ನೊಂದು ವಿಡಿಯೋದಲ್ಲಿ ನೋಡೋಣ ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸೋದಕ್ಕೆ ಮುಂಚೆ ಯಾರಿಗ ನಕಾರಾತ್ಮಕ ಸಮಸ್ಯೆ ಇದ್ದಂಥ ಪಕ್ಷದಲ್ಲಿ, ಮಾಟ ಮಂತ್ರದ ಸಮಸ್ಯೆ ಇದ್ದಂಥ ಪಕ್ಷದಲ್ಲಿ ಧೂಪದ ಪೌಡರ್ಗೆ ಆರ್ಡರ್ ಮಾಡ್ಬೋದು. ಇದು ಸ್ಮೆಲ್ ತಗೊಳ್ಳೋದು, ಮೈಕೈಗೆ ಇಟ್ಕೊಳ್ಳೋದು, ಮನೆಗೆಲ್ಲ ಹಾಡ್ತಕ್ಕಂಥ ಕಾರ್ಯವನ್ನು ನೀವು ಮಾಡೋದ್ರಿಂದ ಆತ್ಮದ ಸಮಸ್ಯೆಗಳಿಂದ ಮುಕ್ತರಾಗಿ ತಂತ್ರಮಂತ್ರ ಬಾಧೆಯನ್ನು ಮಾಡಿದ್ರೆ ಅದನ್ನು ಸಂಕಲ್ಪ ಮಾಡಿ ಹಾಕಿ ನಿಮ್ಮಲ್ಲಿ ಧರ್ಮ ಇದ್ರೆ ಅವಶ್ಯವಾಗಿ ಕಾರ್ಯ ಮಾಡುತ್ತೆ. ನೀವೇ ಅವರಿಗೆ ಹಾನಿ ಮಾಡ್ತಾ ಇದ್ರೆ ಅದಕ್ಕೂ ಕೂಡ ಪರಿಹಾರ ಇರುತ್ತೆ. ಬದಲಾವಣೆ ಜಗದ ನಿಯಮ. ಯಾಕೆಂದ್ರೆ ಯಾರೂ ಸಾಚ, ಯಾರೂ ಶುದ್ಧ, ಯಾರು ಹಂಡ್ರೆಡ್ ಪರ್ಸೆಂಟ್ ಒಳ್ಳೆಯವರು ಅಂತ ಇಲ್ಲ. ಯಾಕೆಂದ್ರೆ ಜ್ಞಾನದ ಕೊರತೆ ಇದೆ. ನಾವು ಸಂಪೂರ್ಣ ಅಹಂ ಬ್ರಹ್ಮಾಸ್ಮಿ, ನಮ್ಮಲ್ಲಿ ಜ್ಞಾನದ ಕೊರತೆ ಇದೆ. ನಮ್ಮನ್ನ ನಾವು ಜಾಗೃತ ಮಾಡ್ಕೊಂಡಿಲ್ಲ. ನಮ್ಮಲ್ಲಿ ಇರ್ತಕ್ಕಂಥ ಜ್ಞಾನಕ್ಕೆ ನಾವು ಬೇಕಾದಂತ ಕಾರ್ಯವನ್ನು ಮಾಡಿಲ್ಲ. ಹಾಗಾಗಿ ಎಲ್ಲರಿಂದಾನೂ ತಪ್ಪಾಗ್ತಾ ಇರುತ್ತೆ. ಯಾರಿಂದ ತಪ್ಪಾಗಿದೆ ತಿದ್ದುಪಡಿಯನ್ನು ಮಾಡಿಕೊಂಡು ತನ್ನನ್ನು ತಾನು ಸುಧಾರಣೆ ಮಾಡ್ಕೊಳ್ತಕ್ಕಂಥವನೇ ನಿಜವಾದ ಮನುಷ್ಯ. ಹಾಗಾಗಿ ಇದು ಸುಧಾರಣೆ ಶಿಕ್ಷಣ ಕ್ಷೇತ್ರ ಭೂಮಿ, ಭೂಮಂಡಲ, ಭೂಮಿ ತಾಯಿಯ ಮಡಿಲು ಎಂಬತಕ್ಕಂಥದ್ದು ನಮಗೆ ಏನಿದೆ, ಇದು ಶಿಕ್ಷಣ ಕ್ಷೇತ್ರ. ನಮ್ಮ ತಪ್ಪು ಸರಿಗಳನ್ನ ತಿದ್ದಿಸಿಕೊಂಡು ನಮ್ಮನಿಗೆ ನಮಗೆ ಉದ್ಧಾರಕ್ಕೆ ಬೇಕಾದಂಥ ಜ್ಞಾನವನ್ನು ಪಡೆದುಕೊಂಡು ಯಶಸ್ಸು ಪಡೆತಕ್ಕಂಥ ಕ್ಷೇತ್ರವಾಗಿದೆ. ಅದರಿಂದಾಗಿ ಯಾರೇ ಯಾವುದೇ ರೀತಿ ಕಾರ್ಯವನ್ನು ಮಾಡಿದಂತಹ ಪಕ್ಷದಲ್ಲೂ ಪಶ್ಚಾತ್ತಾಪವನ್ನು ಮಾಡಿಕೊಂಡು ಭಗವಂತನ ಶರಣಾಗಿ ಸಮಸ್ಯೆಗಳನ್ನ ನಿವಾರಣೆ ಮಾಡ್ಕೊಳ್ತಕ್ಕಂತಹ ಕಾರ್ಯಕ್ಕೆ ಮುಂದಾಗಿ. ಲಕ್ಷ್ಮೀ ಕೃಪಾ ಪ್ರಾಪ್ತಿ ದೊಡ್ಡ ಪಡ್ಕೊಡ ಲಭ್ಯ ಇದೆ. ಇದು ನಿಮ್ಮ ಮನೇಲಿ, ಅಂಗಡಿಗಳಲ್ಲಿ, ಮುಂಗಟ್ಟುಗಳಲ್ಲಿ, ಸ್ಥಳಗಳಲ್ಲಿ ಹಾಕೊಳ್ಳೋದ್ರಿಂದ ಹಣಕಾಸಿನ ಅನುಕೂಲ ಆಗ್ಬಾರ್ದು, ಹೊರಗಳು ಇತ್ಯಾದಿ ಅನುಕೂಲ ಕೂಡ ಲಭ್ಯ ಆಗುತ್ತೆ. ಹಾಗೆ ಅಲ್ಲಿ ಕೂಡ ಲಭ್ಯ. ದೇಹಕ್ಕೆ ಪ್ರತ್ಯೇಕ, ತಲೆ ಪ್ರತ್ಯೇಕ. ಆತ್ಮ ಸಮಸ್ಯೆ ನಿವಾರಣೆಗೆ ಇರ್ತಕ್ಕಂಥ ಎಲ್ಲಿ ಆಸ್ಪತ್ರೆಯಲ್ಲಿ ಗುಣ ಆಗೋದಿಲ್ಲ, ಈ ಔಷಧಿನ ಬಳಸಿ ನೋಡಿ. ಹಾಗೆ ಪೌಡರ್ನ ಕೂಡ ಸ್ನಾನಕ್ಕೆ ಬಳಸಿ ನೋಡಿ, ಅದು ಆತ್ಮ ಸಮಸ್ಯೆ ನಿವಾರಣೆ ಮಾಡ್ತಾ ಬರುತ್ತೆ. Phone number six three six four two zero five zero seven eight ಈ ನಂಬರ್ಗೆ ಕರೆ ಮಾಡಿ ಬುಕ್ ಮಾಡ್ಬೋದು. ಅವಶ್ಯಕತೆ ಇದ್ದಂಥ ಪಕ್ಷದಲ್ಲಿ ಹಸ್ತ ಸಾಮುದ್ರಿಕ, ಅಂಗ ಸಾಮುದ್ರಿಕ, ಸಂಖ್ಯಾಶಾಸ್ತ್ರ, ಜ್ಯೋತಿಷಾಸ್ತ್ರ, ವಾಸ್ತುಶಾಸ್ತ್ರ ಸಂಬಂಧಪಟ್ಟಂತೆ, ಯಂತ್ರ ಮಂತ್ರ ತಂತ್ರಕ್ಕೆ ಸಂಬಂಧಪಟ್ಟಂತೆ, ಧ್ಯಾನ ಕುಂಡಲಿ ಶಕ್ತಿ ಜಾಗೃತಿ ಸಂಬಂಧಪಟ್ಟಂತೆ, ಕಾನೂನಾತ್ಮಕ ವಿಷಯಗಳಿಗೆ ಸಂಬಂಧಪಟ್ಟಂತೆ ಸಮಸ್ಯೆಗಳಿದ್ದಂಥ ಪಕ್ಷದ ಸಿವಿಲ್, ಕ್ರಿಮಿನಲ್ ಇತ್ಯಾದಿ ಯಾವುದೇ ವಿಷಯಗಳಿದ್ದಂಥ ಪಕ್ಷದಲ್ಲೂ ಕೂಡ ಕನ್ಸಲ್ಟೇಷನ್ ತಗೊಂಡು ಮಾತನಾಡಬಹುದು. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ನೇರ ಭೇಟಿಗೆ ಅವಕಾಶ ಇರೋದಿಲ್ಲ. ಅಭಿಪ್ರಾಯಗಳಿದ್ದಂಥ ಪಕ್ಷದಲ್ಲಿ ಕಮೆಂಟ್ ಸೆಕ್ಷನ್ ಅಲ್ಲಿ ಹಾಕಿ, ಸಮಸ್ಯೆಗಳಿದ್ದಂಥ ಪಕ್ಷದಲ್ಲಿ ಕನ್ಸಲ್ಟೇಷನ್ ತಗೊಂಡು ಮಾತನಾಡಿ ಅದಕ್ಕೆ ಸೂಕ್ತ ಬೇಕಾದಂಥ ಪರೀಕ್ಷೆಗಳನ್ನು ಮಾಡಿಸ್ಕೊಂಡು ಪರಿಹಾರ ಪಡೆಯಬಹುದು. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. Thanks for watching.